ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಕರ್ನಾಟಕವನ್ನೇ ನಡುಗಿಸಿದ, ಇವತ್ತಿಗೂ ಒಂದು ಕಡೆ ಭಕ್ತಿ ಇನ್ನೊಂದು ಕಡೆ ಅನುಮಾನದ ಸುಳಿಯಲ್ಲಿ ಸಿಕ್ಕಾಕೊಂಡಿರುವ Dharmasthala Case ಬಗ್ಗೆ. ನೋಡಿ, 2012ರಲ್ಲಿ ಸೌಜನ್ಯ ಅನ್ನೋ ಅಮಾಯಕ ಹುಡುಗಿ ಕೊಲೆ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಅಂದರೆ 2026ರ ಜನವರಿವರೆಗೂ ಏನೆಲ್ಲ ಆಯಿತು ಅನ್ನೋದು ನಿಮಗೆ ಗೊತ್ತೇ ಇದೆ. ಆದರೆ ಕಳೆದ 6 ತಿಂಗಳಲ್ಲಿ ಅಂದರೆ 2025ರ ದ್ವಿತೀಯಾರ್ಧದಲ್ಲಿ ಮತ್ತು ಈ ಹೊಸ ವರ್ಷ 2026ರಲ್ಲಿ ಆಗಿರುವ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆಯಲ್ಲ, ಅದು ಯಾವ ಸಿನಿಮಾ ಕತೆಗೂ ಕಮ್ಮಿ ಇಲ್ಲ. ಒಬ್ಬ ವ್ಯಕ್ತಿ ಮುಖಕ್ಕೆ ಮಾಸ್ಕ್ ಹಾಕೊಂಡು ಬರ್ತಾನೆ, ನೂರಾರು ಹೆಣ ಹೂತಿದ್ದೀನಿ ಅಂತಾನೆ. ಕೊನೆಗೆ ನೋಡಿದ್ರೆ ಅದೆಲ್ಲ ಸುಳ್ಳು, ಅದೊಂದು ಸ್ಕ್ರಿಪ್ಟೆಡ್ ನಾಟಕ ಅಂತ ಪೊಲೀಸ್ ವರದಿ ಹೇಳುತ್ತೆ. ಇನ್ನೊಂದು ಕಡೆ ಸೌಜನ್ಯ ಅಮ್ಮ ಇವತ್ತಿಗೂ ಹೈಕೋರ್ಟ್ ಮೆಟ್ಟಿಲು ಹತ್ತಿ ನ್ಯಾಯ ಕೇಳ್ತಿದ್ದಾರೆ. ಅಸಲಿಗೆ ಏನಿದು ಮಾಸ್ಕ್ ಮ್ಯಾನ್ ಕತೆ? ಆ ತಲೆಬುರುಡೆ ಯಾರದ್ದು? Mahesh Shetty Timarodi ಮತ್ತು ಸೌಜನ್ಯ ಮಾವ ವಿಠಲ್ ಗೌಡ ಅವರನ್ನು SIT ಯಾಕೆ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದೆ? ಜನವರಿ 2026ರಲ್ಲಿ ಕೋರ್ಟ್ನಲ್ಲಿ ಏನಾಗ್ತಿದೆ? ಬನ್ನಿ ಇವತ್ತು ಎಳೆ ಎಳೆಯಾಗಿ ವಿತ್ ಪ್ರೂಫ್ ಬಿಚ್ಚಿಡೋಣ. ನೀವು ನೋಡ್ತಾ ಇದ್ದೀರಾ the criminal ಕನ್ನಡಿಗ. ವಿಷಯಕ್ಕೆ ಬರೋಕ್ಕೂ ಮುಂಚೆ ಫಾಸ್ಟ್ ಆಗಿ ಹಿಂದಿನದನ್ನು ನೆನಪಿಸ್ಕೊಳ್ತೀನಿ. 2012 ಅಕ್ಟೋಬರ್ ತಿಂಗಳು ಧರ್ಮಸ್ಥಳದ ಉಜಿರೆಯಲ್ಲಿ ಸೌಜನ್ಯ ನಾಪತ್ತೆಯಾಗ್ತಾಳೆ. ಮರುದಿನ ಶವ ಸಿಗುತ್ತೆ, rape and murder. Santosh Rao ಅನ್ನೋನನ್ನ ಪೊಲೀಸರು ಹಿಡಿತಾರೆ. ಸಿಬಿಐ ಕೂಡ ಅವನೇ ಆರೋಪಿ ಅಂತ ಹೇಳುತ್ತೆ. ಆದರೆ ಊರ ಜನ ಮತ್ತು ಸೌಜನ್ಯ ಪೋಷಕರು ಇಲ್ಲ, ಇವನು ಅಮಾಯಕ, ನಿಜವಾದ ಆರೋಪಿಗಳು ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳು ಅಂತ ಆರೋಪ ಮಾಡ್ತಾರೆ. ಹೀಗೆ 11 ವರ್ಷ ಕಳೆಯುತ್ತೆ. ಜೂನ್ 2023ರಲ್ಲಿ ಸಿಬಿಐ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪು ಕೊಡುತ್ತೆ. ಸಂತೋಷ್ ರಾವ್ ನಿರ್ದೋಷಿ, ಸಾಕ್ಷ್ಯ ಇಲ್ಲ ಅಂತ ಅವನನ್ನು ಬಿಡುಗಡೆ ಮಾಡ್ತಾರೆ. ಅಲ್ಲಿಗೆ ಪೊಲೀಸ್ ತನಿಖೆ ಫೇಲ್ ಆಯಿತು, ಸಿಬಿಐ ತನಿಖೆನೂ ಫೇಲ್ ಆಯಿತು. ಹಾಗಾದ್ರೆ ಸೌಜನ್ಯನ ಕೊಂದವರು ಯಾರು? ಈ ಪ್ರಶ್ನೆ ಹಂಗೇ ಉಳಿತು. ಜನ ರೊಚ್ಚಿಗೆದ್ದರು. ಜಸ್ಟಿಸ್ ಫಾರ್ ಸೌಜನ್ಯ ಹೋರಾಟ ಜೋರಾಯಿತು. ಹೀಗಿರುವಾಗ 2024-25ರ ಟೈಮ್ನಲ್ಲಿ ಸೀನ್ಗೆ ಬರ್ತಾನೆ ಒಬ್ಬ ಮಾಸ್ಕ್ ಮ್ಯಾನ್. ಇವನ ಹೆಸರು ಚಿನ್ನಯ್ಯ ಅಲಿಯಾಸ್ ಚನ್ನ. ಇವನು ಹೇಳಿದ ವಿಷಯ ಕೇಳಿ ಇಡೀ ರಾಜ್ಯವೇ ಬೆಚ್ಚಿ ಬಿತ್ತು. ಇವನು ಏನಂದ ಗೊತ್ತಾ? ನಾನು ಧರ್ಮಸ್ಥಳದಲ್ಲಿ ಕಸಗುಡಿಸೋ ಕೆಲಸ ಮಾಡ್ತಿದ್ದೆ. ಅಲ್ಲಿ ಬರೀ ಸೌಜನ್ಯ ಮಾತ್ರ ಅಲ್ಲ, ನೂರಾರು ಜನನ್ನ ಕೊಂದು ಹಾಕಿದ್ದಾರೆ. 1998ರಿಂದ 2014ರವರೆಗೆ ನಾನು ನನ್ನ ಕೈಯಾರೆ ಎಷ್ಟೋ ಹೆಣಗಳನ್ನು ಹೂತಿದ್ದೀನಿ, ಸುಟ್ಟಿದ್ದೀನಿ, ಆಸಿಡ್ ಹಾಕಿ ಸುಟ್ಟಿರೋ ಹುಡುಗಿಯರ ಬಾಡಿ ನೋಡಿದ್ದೀನಿ ಅಂತ ಬಾಂಬ್ ಸಿಡಿಸಿದ. ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಯಾರು ನಂಬ್ತಾರೆ? ಅದಕ್ಕೆ ಇವನು ಕೋರ್ಟ್ ಮುಂದೆ ಒಂದು ತಲೆಬುರುಡೆ ಮತ್ತು ಮೂಳೆಗಳನ್ನು ತಂದಿಟ್ಟ.
ನೋಡಿ, ಇದು ನಾನು ಹೂತಿದ್ದ ಜಾಗದಿಂದಾನೇ ತಂದಿರೋದು, ಇದು ಸೌಜನ್ಯ ತರಹದ್ದೇ ಇನ್ನೊಂದು ಹುಡುಗಿಯ ತಲೆಬುರುಡೆ ಅಂತ ಸಾಕ್ಷ್ಯ ಕೊಟ್ಟ. ಸ್ವಾಭಾವಿಕವಾಗಿ ಜನ ನಂಬಿದ್ರು. ಹೋರಾಟಗಾರರು ಇದನ್ನು ದೊಡ್ಡ ಅಸ್ತ್ರ ಮಾಡಿಕೊಂಡ್ರು. ಸರ್ಕಾರ ಎಚ್ಚೆತ್ತುಕೊಂಡು ಸತ್ಯ ಹೊರಗೆ ತರಲೇಬೇಕು ಅಂತ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂದ್ರೆ SIT ರಚನೆ ಮಾಡ್ತು. ಈಗ ಶುರುವಾಗತ್ತೆ ಅಸ್ಲಿ ಆಟ. SIT team ಸುಮ್ಮನೆ ಕೂರ್ಲಿಲ್ಲ. ಚಿನ್ನಯ್ಯ ಎಲ್ಲೆಲ್ಲಿ ಹೆಣ ಹೂತಿದ್ದೆ ಅಂತ ಹೇಳಿದ್ನೋ ಅಲ್ಲಲ್ಲಿ JCB ಹೋಯ್ತು. ಸುಮಾರು 13ರಿಂದ 17 ಜಾಗದಲ್ಲಿ ಅಗೆದ್ರು. 18 ಅಡಿ ಆಳದವರೆಗೂ ಮಣ್ಣು ತೆಗೆದ್ರು. ರಿಸಲ್ಟ್ ಏನು ಬಂತು? ಜೀರೋ. ಹೌದು, ಅಲ್ಲಿ ಯಾವುದೇ ಹೆಣ ಸಿಗ್ಲಿಲ್ಲ. ಬರೀ ಮಣ್ಣು, ಒಂದೆರಡು ಕಡೆ ಪ್ರಾಣಿಗಳ ಮೂಳೆ ಅಥವಾ ಹಳೆ ಎಲುಬು ಸಿಕ್ಕಿರಬಹುದು. ಆದರೆ ಚಿನ್ನಯ್ಯ ಹೇಳಿದ ಹಾಗೆ ಸಾಮೂಹಿಕ ಗೋರಿ ಸಿಗಲೇ ಇಲ್ಲ. ಸರಿ, ಆ ತಲೆಬುರುಡೆ ತಂದಿದ್ನಲ್ಲ, ಅದಾದ್ರೂ ನಿಜಾನ? ಅದನ್ನು ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸಿದ್ರು. ಅಲ್ಲಿ ಬಂದ ರಿಪೋರ್ಟ್ ನೋಡಿ ಪೊಲೀಸರೇ ಶಾಕ್ ಆದ್ರು. ಚಿನ್ನಯ್ಯ ಹೇಳಿದ್ದು ಇದು ಹೆಣ್ಮಗಳ ತಲೆಬುರುಡೆ ಅಂತ. ಆದ್ರೆ ರಿಪೋರ್ಟ್ ಹೇಳಿದ್ದು ಇದು 32 ವರ್ಷದ ಗಂಡಸಿನ ತಲೆಬುರುಡೆ. ಅದಕ್ಕಿಂತ ಶಾಕಿಂಗ್ ಅಂದ್ರೆ ಈ ತಲೆಬುರುಡೆ ಧರ್ಮಸ್ಥಳದ ಮಣ್ಣಲ್ಲಿ ಸಿಕ್ಕಿದ್ದಲ್ಲ. ಇದನ್ನು ದೆಹಲಿಯ ಯಾವುದೋ ಮೆಡಿಕಲ್ ರಿಸರ್ಚ್ ಸೆಂಟರ್ ಅಥವಾ ಲ್ಯಾಬ್ನಿಂದ ತರಿಸಲಾಗಿತ್ತು. ಇದಾದ ಮೇಲೆ SIT ಅವರು ಚಿನ್ನಯ್ಯನನ್ನು ಹಿಡಿದು ಗ್ರಿಲ್ ಮಾಡಿದ್ರು. ಆಗ ಆತ ಸತ್ಯ ಒಪ್ಪಿಕೊಂಡ. ನನಗೆ ಇದೆಲ್ಲ ಹೇಳೋಕೆ ಕೆಲವರು ಟ್ರೈನಿಂಗ್ ಕೊಟ್ಟಿದ್ರು, ಹಣದ ಆಸೆ ತೋರಿಸಿದ್ರು, ಭಯ ಬೀಳಿಸಿದ್ರು ಅಂತ ಬಾಯ್ಬಿಟ್ಟ. ಹಾಗಿದ್ರೆ ಚಿನ್ನಯ್ಯನ ಹಿಂದೆ ಇದ್ದಿದ್ದು ಯಾರು? ನವೆಂಬರ್ 2025ರಲ್ಲಿ SIT ಬರೋಬ್ಬರಿ 3900 ಪುಟಗಳ ಚಾರ್ಜ್ ಶೀಟ್ ಫೈಲ್ ಮಾಡುತ್ತೆ ಬೆಳ್ತಂಗಡಿ ಕೋರ್ಟ್ಗೆ. ಅದರಲ್ಲಿರೋ ಆರೋಪಿಗಳ ಹೆಸರು ಕೇಳಿದ್ರೆ ನೀವು ದಂಗಾಗ್ತೀರಾ. CN Chinnaiah ಸುಳ್ಳು ಸಾಕ್ಷಿ ಹೇಳಿದ್ದಕ್ಕೆ, Mahesh Shetty Timarodi ಇವರು ಸೌಜನ್ಯ ಹೋರಾಟದ ಮುಂಚೂಣಿ ನಾಯಕ. ಇವರೇ ಚಿನ್ನಯ್ಯನಿಗೆ ಸುಳ್ಳು ಹೇಳೋಕೆ ಹೇಳಿಕೊಟ್ಟಿದ್ದು. ಆತನ ಮೊಬೈಲ್ ಕೂಡ ಇವರ ಮನೆಯಲ್ಲಿ ಸಿಕ್ಕಿದೆ ಅಂತ SIT ಹೇಳಿದೆ. ವಿಠಲ್ ಗೌಡ ಇವರು ಸೌಜನ್ಯಳ ಸ್ವಂತ ತಾಯಿ ಕಡೆಯ ಸಂಬಂಧಿ. SIT ಪ್ರಕಾರ ಆ ಫೇಕ್ ತಲೆಬುರುಡೆಯನ್ನು ಬಂಗ್ಲೆಗುಡ್ಡೆ ಕಾಡಿನಿಂದ ತಂದು ಚಿನ್ನಯ್ಯನ ಕೈಗೆ ಕೊಟ್ಟಿದ್ದು ಇವರು. ಗಿರೀಶ್ ಮಟ್ಟಣ್ಣನವರ್ ಮತ್ತು ಸುಜಾತಾ ಭಟ್ ಇವರು ಕೂಡ ಈ ಪಿತೂರಿಯಲ್ಲಿ ಸಾಥ್ ನೀಡಿದ್ದಾರೆ. ಸುಜಾತಾ ಭಟ್ ಅವರು ತಮ್ಮ ಮಗಳು ಕಾಣೆಯಾಗಿದ್ದಾಳೆ ಅಂತ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ರು ಅಂತ ವರದಿ ಹೇಳುತ್ತೆ. SIT ಪ್ರಕಾರ ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನು ಹಾಳು ಮಾಡೋಕೆ ಮತ್ತು Veerendra Heggade ಕುಟುಂಬವನ್ನು ಟಾರ್ಗೆಟ್ ಮಾಡೋಕೆ ಇದೆಲ್ಲ ಸ್ಕೆಚ್ ಹಾಕಲಾಗಿತ್ತು. ಸರಿ, ಇದೆಲ್ಲ ಆಯ್ತು. ಈಗ ಅಂದ್ರೆ ಜನವರಿ 2026ರಲ್ಲಿ ಏನಾಗ್ತಿದೆ? ಬೆಳ್ತಂಗಡಿ ಕೋರ್ಟ್ನಲ್ಲಿ ಈ ಚಾರ್ಜ್ ಶೀಟ್ ಬಗ್ಗೆ ವಿಚಾರಣೆ ನಡೀತಿದೆ. ಜನವರಿ 3, 2026ಕ್ಕೆ ಕೋರ್ಟ್ ಆದೇಶ ಕೊಡಬೇಕಿತ್ತು. ಆದ್ರೆ SITಗೆ ಫೈನಲ್ ರಿಪೋರ್ಟ್ ಬೇಗ ಕೊಡಿ ಅಂತ ಹೇಳಿ ಮುಂದೂಡಿದೆ. ಧರ್ಮಸ್ಥಳದ ನಡೆ. ದೇವಸ್ಥಾನದ ಆಡಳಿತ ಮಂಡಳಿ ಸುಮ್ಮನೆ ಕೂತಿಲ್ಲ. ನಮಗೂ ಈ ಕೇಸ್ನಲ್ಲಿ ಅನ್ಯಾಯ ಆಗಿದೆ, ನಮ್ಮ ಹೆಸರಿಗೆ ಮಸಿ ಬಳಿದಿದ್ದಾರೆ, ನಮ್ಮನ್ನು ವಿಕ್ಟಿಮ್ ಅಂತ ಪರಿಗಣಿಸಿ ಅಂತ ಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ. ಇವರ ವಿಚಾರಣೆ ಜನವರಿ 23, 2026ಕ್ಕೆ ಇದೆ. ತಿಮರೋಡಿ ಸ್ಥಿತಿ.
ಆರೋಪಿ Mahesh Shetty Timarodi ವಿರುದ್ಧ ಜಾಮೀನು ರಹಿತ ವಾರೆಂಟ್ ಜಾರಿಯಾಗಿದೆ. ಅವರನ್ನು ಜಿಲ್ಲೆಯಿಂದ ಗಡಿಪಾರು ಮಾಡೋಕೆ ಆದೇಶ ಆಗಿತ್ತು. ಆದರೆ ಹೈಕೋರ್ಟ್ ಅದಕ್ಕೆ ತಡೆ ನೀಡಿದೆ. ಸೌಜನ್ಯ ತಾಯಿಯ ಹೊಸ ಹೋರಾಟ. ಇದರ ಮಧ್ಯೆ ಜನವರಿ 14, 2026ರಂದು ಸೌಜನ್ಯ ತಾಯಿ ಕುಸುಮಾವತಿ ಹೈಕೋರ್ಟ್ಗೆ ಹೊಸ PIL ಹಾಕಿದ್ದಾರೆ. ಧರ್ಮಸ್ಥಳದಲ್ಲಿ 1990ರಿಂದ 2021ರವರೆಗೆ 74 ಅಸಹಜ ಸಾವುಗಳಾಗಿವೆ. ಇವುಗಳ ಬಗ್ಗೆ ಸರಿಯಾದ ತನಿಖೆ ಆಗಿಲ್ಲ. ಪ್ರತಿಯೊಂದಕ್ಕೂ FIR ಹಾಕಿ ತನಿಖೆ ಮಾಡಿ ಅಂತ ಕೇಳ್ತಿದ್ದಾರೆ. ಹೈಕೋರ್ಟ್ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದೆ. ಒಟ್ಟಿನಲ್ಲಿ ಫ್ರೆಂಡ್ಸ್, ಇಲ್ಲಿ ಎರಡು ಟ್ರ್ಯಾಕ್ ಇದೆ. ಒಂದು ಸೌಜನ್ಯ ಕೊಲೆ ಕೇಸ್, ಅದಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಇನ್ನೊಂದು ಚಿನ್ನಯ್ಯನ ಸುಳ್ಳು ಆರೋಪದ ಕೇಸ್, ಇದು ಪಿತೂರಿ ಅಂತ ಸಾಬೀತಾಗಿದೆ. ಒಂದು ಕಡೆ ಮಗಳನ್ನು ಕಳ್ಕೊಂಡು ತಾಯಿಯ ಕಣ್ಣೀರು, ಇನ್ನೊಂದು ಕಡೆ ಕ್ಷೇತ್ರದ ಪಾವಿತ್ರ್ಯತೆ ಹಾಳಾಯಿತು ಅನ್ನೋ ಭಕ್ತರ ಆಕ್ರೋಶ. ಇವೆರಡರ ಮಧ್ಯೆ ಸತ್ಯ ಯಾವುದು, ಸುಳ್ಳು ಯಾವುದು ಅಂತ ಜನಸಾಮಾನ್ಯರು ಕನ್ಫ್ಯೂಸ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಕೋರ್ಟ್ ಏನ್ ಹೇಳುತ್ತೆ ಅನ್ನೋದನ್ನು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಯಾವುದನ್ನೇ ನಂಬೋದ್ರ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಧನ್ಯವಾದಗಳು ಮತ್ತು ಸುರಕ್ಷಿತವಾಗಿರಿ.